Hi friends, welcome to GK Quiz by Sharwin. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ನಂತರ ಆಲನ್ನು ಸೆಲೆಕ್ಟ್ ಮಾಡಿ. ಮಾನವನ ಮನಸ್ಸು ಮತ್ತು ಕಂಪ್ಯೂಟರಿನ ನಡುವೆ ಯಾವ ವೇಗವು ಸಮಾನವಾಗಿರುತ್ತದೆ? Option A computer, option B ಮಾನವನ ಮನಸ್ಸು, ಆಪ್ಷನ್ ಬಿ ಎರಡು ಸಂದರ್ಭಗಳಲ್ಲಿ ಸಮಾನ, ಆಪ್ಷನ್ ಡಿ ಇದಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಮಾನವನ ಮನಸ್ಸು. ಕಂಪ್ಯೂಟರ್ನಲ್ಲಿರುವ ಮಾಹಿತಿಯು ಏನನ್ನು ಹೇಳುತ್ತದೆ? Options A data, option B ಸಂಖ್ಯೆ, ಆಪ್ಷನ್ ಸಿ ಒಟ್ಟು ಡೇಟಾ, ಆಪ್ಷನ್ ಡಿ ಇದೆಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಸಿ ಒಟ್ಟು ಡೇಟಾ. ಕಂಪ್ಯೂಟರ್ನಲ್ಲಿರುವ ಡೇಟಾ ಯಾವುದು? ಆಪ್ಷನ್ ಎ ಚಿಹ್ನೆ, ಆಪ್ಷನ್ ಬಿ ಸಂಖ್ಯೆ, ಆಪ್ಷನ್ ಸಿ ಒದಗಿಸಲಾದ ಮಾಹಿತಿ, ಆಪ್ಷನ್ ಡಿ ಸಹಿ ಮತ್ತು ಸಾಂಖ್ಯಿಕ ಮಾಹಿತಿ. ಸರಿಯಾದ ಉತ್ತರ ಆಪ್ಷನ್ ಡಿ ಸಹಿ ಮತ್ತು ಸಾಂಖ್ಯಿಕ ಮಾಹಿತಿ. ಸಿಪಿಯುನ ಮುಖ್ಯ ಘಟಕ ಯಾವುದು? ಆಪ್ಷನ್ ಎ ನಿಯಂತ್ರಣ ಘಟಕ, ಆಪ್ಷನ್ ಬಿ ಸ್ಮರಣೆ, ಆಪ್ಷನ್ ಸಿ ಅಂಕಗಣಿತ ಮತ್ತು ತರ್ಕ ಘಟಕ, ಆಪ್ಷನ್ ಡಿ ಇದೆಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಇದೆಲ್ಲವೂ. ಕಂಪ್ಯೂಟರಿನ ಮೆದುಳನ್ನು ಮೈಕ್ರೋಪ್ರೊಸೆಸರ್ ಎಂದು ಕರೆಯಲಾಗುತ್ತದೆಯೇ? Option A software, option B microchip, option C macrochip, option D ಎಲ್ಲ ಹೇಳಿಕೆಗಳು ಸತ್ಯವಾಗಿವೆ. ಸರಿಯಾದ ಉತ್ತರ ಆಪ್ಷನ್ ಬಿ ಮೈಕ್ರೋಚಿಪ್. ಕಂಪ್ಯೂಟರ್ನಿಂದ ಉತ್ಪತ್ತಿಯಾಗುವ ಮೊತ್ತವು ಯಾವುದು? ಆಪ್ಷನ್ ಎ ಸ್ಮರಣೆ, option B data, option C output, option D input.
ಸರಿಯಾದ ಉತ್ತರ ಆಪ್ಷನ್ ಸಿ ಔಟ್ಪುಟ್. ಸಂಸ್ಕರಿಸಿದ ದತ್ತಾಂಶ ಎಂದರೇನು? Option A output, option B ಸ್ಮರಣೆ, ಆಪ್ಷನ್ ಸಿ ಪ್ರಕ್ರಿಯೆ, ಆಪ್ಷನ್ ಡಿ ಇನ್ಪುಟ್. ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರಕ್ರಿಯೆ. ಮೊದಲ ಎಣಿಕೆ ಯಂತ್ರ ಯಾವುದು? Option A calculator, option B ವ್ಯತ್ಯಾಸ engine, option C abacus, option D ಗಡಿಯಾರ. ಸರಿಯಾದ ಉತ್ತರ ಆಪ್ಷನ್ ಸಿ ಅಬ್ಯಾಕಸ್. ಪ್ಯಾಕ್ಮ್ಯಾನ್ ಎಂಬ ಪ್ರಸಿದ್ಧ ಕಂಪ್ಯೂಟರನ್ನು ಯಾವ ಉದ್ದೇಶಕ್ಕಾಗಿ ರಚಿಸಲಾಯಿತು? Option A bank, option B ಷೇರು ಮಾರುಕಟ್ಟೆ, ಆಪ್ಷನ್ ಸಿ ಕ್ರೀಡೆಗಳು, ಆಪ್ಷನ್ ಡಿ ಪುಸ್ತಕಗಳನ್ನು ಪ್ರಕಟಿಸುವುದು. ಸರಿಯಾದ ಉತ್ತರ ಆಪ್ಷನ್ ಸಿ ಕ್ರೀಡೆಗಳು. ಸಾಮಾನ್ಯವಾಗಿ ಬಳಸಲಾಗುವ ಕಂಪ್ಯೂಟರ್ ಯಾವುದು? Options A digital computer, option B optical computer, option C hybrid computer, option D analog computer. ಸರಿಯಾದ ಉತ್ತರ options A digital computer.
Thank you for watching.